ಮನುಷ್ಯ ಸತ್ತ ಮೇಲೆ ದೇವಸ್ಥಾನದ ವಠಾರದಲ್ಲಿ ಹೂಳುವ ಕ್ರಮ ಭಾರತೀಯ ಸಂಸ್ಕೃತಿ. ಧರ್ಮಸ್ಥಳದ ಹೆಸರು ಹಾಳಾಗುತ್ತಿದ್ದರೂ ಪ್ರಧಾನಿ ಮೋದಿಯವರೇ, ನೀವು ಏನು ಮಾಡುತ್ತಿದ್ದೀರಿ? ಮೋದಿಯವರೇ, ಧೈರ್ಯ ತಾಕತ್ತಿದ್ದರೆ ಧರ್ಮಸ್ಥಳಕ್ಕೆ ಹೋಗಿ ನಿಂತು ಭಾಷಣ ಮಾಡಿ. ಶವ ಹೂಳುವುದು ದೇವಸ್ಥಾನಗಳಲ್ಲಿ ಮಾತ್ರವೇ, ಮಸೀದಿ ಚರ್ಚುಗಳಲ್ಲೂ ಶವಗಳನ್ನು ಹೂತಿಲ್ಲವೇ ಎಂದು ಕೇಳಿ ಮಾಜಿ ಕೇಂದ್ರ ಸಚಿವರು ಹಿರಿಯ ಕಾಂಗ್ರೆಸ್ ಮುಖಂಡರೂ ಆದ ಬಿ ಜನಾರ್ದನ ಪೂಜಾರಿ ಅವರು ತೊಕ್ಕೋಟಿನಲ್ಲಿ ಗುಡುಗಿದ್ದಾರೆ. ಶ್ರೀಕೃಷ್ಣ ಜನ್ಮಾಷ್ಟಮಿ ಪ್ರಯುಕ್ತ ತೊಕ್ಕೋಟಿನ ಮುದ್ದುಕೃಷ್ಣ ಸಾಂಸ್ಕೃತಿಕ ಟ್ರಸ್ಟ್ ವತಿಯಿಂದ ತೊಕ್ಕೋಟು ಒಳಪೇಟೆಯ ಅಂಬೇಡ್ಕರ್ ಮೈದಾನದಲ್ಲಿ ಭಾನುವಾರ ನಡೆದ ಮುದ್ದುಕೃಷ್ಣ ಎರಡು ಸಾವಿರದ ಇಪ್ಪತ್ತೈದು ಕೃಷ್ಣ ವೇಷ ಸ್ಪರ್ಧೆಯನ್ನು ಉದ್ಘಾಟಿಸಿ ಅವರು ಮಾತನಾಡುತ್ತಿದ್ದರು. ಧರ್ಮಸ್ಥಳ ಕ್ಷೇತ್ರಕ್ಕೆ ಅವಹೇಳನ ಆಗುತ್ತಿದ್ದರೂ ಪೂಜಾರಿ ಯಾಕೆ ಸುಮ್ಮನಿದ್ದಾರೆ ಎಂದು ಇಡೀ ದೇಶ ಜಗತ್ತು ಕೇಳ್ತಾ ಇದೆ. ಹೆಗ್ಗಡೆ ಅವರೇ, ಧರ್ಮಸ್ಥಳದ ಒಟ್ಟಿಗೆ ಇಡೀ ದೇಶ ಅಲ್ಲ, ಜಗತ್ತೇ ಇದೆ. ಕುದ್ರೋಳಿ ದೇವಸ್ಥಾನ ನಿರ್ಮಿಸುವಾಗ ಎಷ್ಟು ಕಷ್ಟ ಆಗಿದೆ, ದೇವಸ್ಥಾನವನ್ನು ನಡೆಸಲು ಎಷ್ಟೊಂದು ಕಷ್ಟ ಇದೆ ಅನ್ನೋದು ಪೂಜಾರಿಗೆ ತಿಳಿದಿದೆ. ಹೆಗ್ಗಡೆಯವರೇ, ನಿಮ್ಮ ಜೊತೆ ಪೂಜಾರಿ ಇದ್ದಾರೆ. ನಾನು ಕೂಡ ಧರ್ಮಸ್ಥಳದ ಭಕ್ತನಾಗಿದ್ದೇನೆ. ಧರ್ಮಸ್ಥಳವು ಧರ್ಮದ ಸ್ಥಳವಾಗಿದೆ. ಅದು ಜೈನರಿಗೆ ಮಾತ್ರ ಸೇರಿಲ್ಲ, ಜಗತ್ತಿಗೆ ಅದು ಹೆಮ್ಮೆಯ ಸ್ಥಳವಾಗಿದೆ. ಧರ್ಮಸ್ಥಳವನ್ನು ಹಾಳು ಮಾಡಲು ಯಮನಿಂದಲೂ ಸಾಧ್ಯವಿಲ್ಲ ಎಂದರು.
ಪೂಜಾರಿಯವರು ಯಾಕೆ ಮಾತಾಡುವುದಿಲ್ಲ ಅಂತ ಪ್ರಶ್ನೆಯನ್ನು ಇಡೀ ದೇಶ ಇವತ್ತು ಕೇಳ್ತಾ ಇದೆ. ದೇಶ ಮಾತ್ರ ಅಲ್ಲ, ಪೂಜಾರಿಯವರು ಧರ್ಮಸ್ಥಳದಲ್ಲಿ ಆ ಧರ್ಮದ ಸ್ಥಳವನ್ನು ಅವಹೇಳನ ಮಾಡುತ್ತಿರುವಾಗ ಯಾಕೆ ಪೂಜಾರಿಯವರು ಸುಮ್ಮನಿದ್ದಾರೆ? ಭಾರತ ಮಾತ್ರ ಅಲ್ಲ, ಜಗತ್ತು ಕೇಳ್ತಾ ಇದೆ. ಧರ್ಮಸ್ಥಳದ ವೀರೇಂದ್ರ ಹೆಗ್ಡೆಯವರೇ, ನಿಮ್ಮ ಒಟ್ಟಿಗೆ, ಧರ್ಮಸ್ಥಳದ ಒಟ್ಟಿಗೆ ಇಡೀ ದೇಶ ಅಲ್ಲ, ಜಗತ್ತಿದೆ. ಒಂದು ದೇವಸ್ಥಾನ ಇರೋದು ನಮಗೆ.
ಕುದ್ರೋಳಿ ದೇವಸ್ಥಾನವನ್ನು ಸ್ಥಾಪನೆ ಮಾಡಿದಾಗ ಎಷ್ಟು ಕಷ್ಟ ಆಗಿದೆ. ಒಂದು ಧರ್ಮಸ್ಥಳವನ್ನು, ದೇವರ ಸ್ಥಾನವನ್ನು ನಡೆಸಲಿಕ್ಕೆ ಎಷ್ಟು ಕಷ್ಟ ಇದೆ ಅದು ಪೂಜಾರಿಗೆ ಗೊತ್ತು. ಆದ್ದರಿಂದ ಹೇಳ್ತಿದ್ದೇನೆ, ವೀರೇಂದ್ರ ಹೆಗಡೆಯವರೇ, ನಿಮ್ಮ ಒಟ್ಟಿಗೆ ಪೂಜಾರಿ ಇದ್ದಾನೆ. ಕುದ್ರೋಳಿ ದೇವಸ್ಥಾನವನ್ನು ಸ್ಥಾಪನೆ ಮಾಡಿದ ಮಾತ್ರ ಅಲ್ಲ, ಇಡೀ ಜಗತ್ತು ಇವತ್ತು ಪೂಜಾರಿ ಬಾಗಿ ಬಾಯಿ ಮುಚ್ಚಿ ಕೂತ್ಕೊಂಡಿದ್ದಾರೆ. ಹೌದು, ಬಾಯಿ ಮುಚ್ಚಿ ಕೂತು ಕೂತು ಕೂತಿದ್ದಾರೆ. ಯಾಕೆ ನಾನು ಮಾತಾಡ್ತಾ ಇಲ್ಲ? ಧರ್ಮಸ್ಥಳದಲ್ಲಿ ಈ ರೀತಿ ಆಗ್ತಾ ಇರುವಾಗ ಪೂಜಾರಿಯ ಮೌನ ಯಾಕೆ? ಹೌದು, ಧರ್ಮಸ್ಥಳದ ವಟಾರವನ್ನು ಎಸ್ ಐ ಟಿಯವರು ಅಗೆಯುತ್ತಾ ಇದ್ದಾರೆ. ಶವಗಳನ್ನು ಊತಿಟ್ಟಿದ್ದಾರೆ ಎಂಬ ಈ ಆರೋಪದಲ್ಲಿ ಆ ಶವಗಳನ್ನು ಹುಡುಕ್ತಾ ಇದ್ದಾರೆ. ಇಲ್ಲ ಹೆಗ್ಡೆಯವರೇ, ಧರ್ಮಸ್ಥಳ ಅದು ಧರ್ಮಸ್ಥಳ, ಒಂದು ಸಮಾಜಕ್ಕೆ ಮಾತ್ರ, ಜೈನರಿಗೆ ಮಾತ್ರ ಸೇರಿದಲ್ಲ, ಜಗತ್ತಿಗೆ ಆ ಧರ್ಮಸ್ಥಳ ಒಂದು ಹೆಮ್ಮೆ ಸ್ಥಳ. ಆದ್ದರಿಂದ ಹೇಳ್ತಿದ್ದೇನೆ, ಪೂಜಾರಿ ಇವತ್ತು ಬಾಯಿ ಬಿಟ್ಟಿದ್ದಾನೆ. ಧರ್ಮಸ್ಥಳವನ್ನು ಹಾಳು ಮಾಡಲಿಕ್ಕೆ ಯಾರಿಂದಲೂ ಕೂಡ ಸಾಧ್ಯ ಇಲ್ಲ, ಯಮನಿಂದಲೂ ಕೂಡ ಸಾಧ್ಯ ಇಲ್ಲ. ಆದ್ದರಿಂದ ಏನಾಗಿರ್ತಾ ಇದ್ದೀರಿ?
ಭಾರತದ ಸಂಸ್ಕೃತಿ, ಮನುಷ್ಯ ಸತ್ತ ಕೂಡಲೇ ಅವನನ್ನ ದೇವಸ್ಥಾನದಲ್ಲಿ ಅದರ ವಠಾರದಲ್ಲಿ ಊತಿ ಅದೊಂದು ಕ್ರಮ. ಇವತ್ತು ಎಸ್ ಐ ಟಿಯವರು ಹುಡುಕಿದ್ರು, ಏನು ಸಿಗಲಿಲ್ಲ. ಹೌದು, ಸಿಗುವುದಿಲ್ಲ. ಎಷ್ಟು ಹುಡುಕಿದ್ರೆ ನೀವು ಸಿಗುವುದಿಲ್ಲ. ಯಾಕೆ? ಜೈನ ಸಮುದಾಯಕ್ಕೆ ಮಾತ್ರ ಧರ್ಮಸ್ಥಳ ಸೇರಿದಲ್ಲ, ಇಡೀ ಜಗತ್ತಿನ ಭಾರತದ ಒಂದು ಸಂಸ್ಕೃತಿ ಅಂತ ಹೇಳಿದೆ ನಾನು. ಹೌದು, ಎಸ್ ಐ ಟಿಯವರೇ, ಮುಖ್ಯಮಂತ್ರಿಯವರೇ, ಏನು ಮಾಡ್ತಿದ್ದೀರಿ? ಧರ್ಮಸ್ಥಳದ ಹೆಸರು ಹಾಳಾಗ್ತಾ ಇದೆ, ಯಾಕೆ ಬಾಯಿ ಬಿಡುವುದಿಲ್ಲ? ಮುಖ್ಯಮಂತ್ರಿಯವರೇ, ಹಾಗೆ ಕೆಲಸವನ್ನು ಮಾಡ್ತಿ ಮಾಡಿಕೊಂಡು ಹೋಗ್ತಿದ್ದೀರಿ. ಇಡೀ ನಮ್ಮ ಭಾರತದಲ್ಲಿ ಮುಸ್ಲಿಮರ, ಕ್ರಿಶ್ಚಿಯನ್ರ ಎಲ್ಲ ಕಡೆಗಳಲ್ಲಿ ಮನುಷ್ಯ ಸತ್ತ ಕೂಡಲೇ ಅವರನ್ನು ಹೂತಿಡುವಂತಹ ಕೆಲಸ ಆಗ್ತಾ ಇದೆ. ಅದು ಭಾರತದ ಸಂಸ್ಕೃತಿ. ಇವತ್ತು ಇಷ್ಟ ಅಲ್ಲಿ ಹೆಣ ಸಿಕ್ಕಲಿಲ್ಲ, ಹುಡುಕಿದ್ರು ಹೆಣ ಸಿಕ್ಕುವುದಿಲ್ಲ. ಹೌದು, ಸಿಕ್ಕುವುದಿಲ್ಲ. ಅಷ್ಟು ಆಳದಲ್ಲಿ ಅದನ್ನು ಹೂತಿಟ್ಟಿದ್ದಾರೆ. ಆದ್ದರಿಂದ ಹೇಳ್ತಿದ್ದೇನೆ, ಹೆಗ್ಡೆಯವರೇ, ನಿಮ್ಮ ಒಟ್ಟಿಗೆ ಭಾರತ ಇದೆ, ಇಡೀ ಜಗತ್ತಿದೆ, ನಿಮ್ಮ ಒಟ್ಟಿಗೆ ನಿಮ್ಮ ಧರ್ಮಪತ್ನಿಯವರಿದ್ದಾರೆ. ಹೆದರಬೇಡಿ, ನಾವಿದ್ದೇವೆ. ಕುದ್ರೋಳಿ ದೇವಸ್ಥಾನ ಇದೆ, ನಾವೆಲ್ಲರೂ ನಿಮ್ಮ ಒಟ್ಟಿಗೆ ಇದ್ದೇವೆ, ಹೆದರಬೇಡಿ. ಇದನ್ನು ಎದುರಿಸಿ ಭಾರತ ಸರ್ಕಾರಕ್ಕೆ ನೀವೇನು ಮಾಡ್ತಿದ್ದೀರಿ? ಪ್ರಧಾನಮಂತ್ರಿಯವರೇ, ಮೋದಿಯವರೇ, ಏನು ಮಾಡ್ತಿದ್ದೀರಿ? ಒಂದು ಧರ್ಮಸ್ಥಳ ಇದರ ಹೆಸರು ಹಾಳಾಗ್ತಾ ಇದೆ. ಇಲ್ಲ, ಹಾಳಾಗ್ಲಿಕ್ಕೆ ಬಿಡುವುದಿಲ್ಲ.
ಇವತ್ತು ನೀವು ಮುಸ್ಲಿಮರಲ್ಲಿ ಸೇರಿದಿರ್ಬೋದು, ಹಿಂದೂಗಳು ಸೇರಿದಿರ್ಬೋದು, ಕ್ರಿಶ್ಚಿಯನ್ರವರು ಸೇರಿರ್ಬೋದು, ನಿಮ್ಮ ಚರ್ಚ್ಗಳಲ್ಲಿ ಹೂತಿರ್ಲಿಲ್ವ ನೀವು? ಶವಗಳನ್ನು ಭೂಮಿಯ ಅಡಿಯಲ್ಲಿ ಹೂತಿರ್ಲಿಲ್ವ ನೀವು? ಯಾಕೆ ಯಾಕೆ ಹೂತಿಟ್ಟಿದ್ದೀರಿ? ಮುಖ್ಯಮಂತ್ರಿಯವರೇ, ನಾಚಿಕೆ ಆಗ್ತದೆ ನನಗೆ. ಒಂದು ದೇವಸ್ಥಾನ, ಒಂದು ದೇವಸ್ಥಾನವನ್ನು ಹಾಳು ಮಾಡ್ತಿರುವಾಗ ನಿಮಗೆ ಮಾತಾಡೋ ಧೈರ್ಯ ಇಲ್ಲ ಮುಖ್ಯಮಂತ್ರಿಯವರೇ. ಪೂಜಾರಿ ಮಾತಾಡ್ತಿದ್ದಾನೆ, ನನಗೆ ನನ್ನನ್ನು ಜೈಲಿಗೆ ಹಾಕಿ, ಆದರೆ ಧರ್ಮಸ್ಥಳದ ಹೆಸರನ್ನು ಹಾಳು ಮಾಡಲಿಕ್ಕೆ ಪೂಜಾರಿ ಬಿಡುವುದಿಲ್ಲ. ಧರ್ಮಸ್ಥಳ ಒಂದು ಸಮಾಜಕ್ಕೆ ಸೇರಿದ ಹೇಳಿದೆ ನಾನು. ಹೌದು, ಹೇಳಿ, ಈಗ ಧೈರ್ಯದಲ್ಲಿ ಹೇಳಬೇಕು ನನಗೆ. ಇಲ್ಲಿದ್ದವರು ನೀವು ಹಿಂದೂಗಳು ಕೈ ಎತ್ತಿ ನೋಡುವ ಧೈರ್ಯ ಇಲ್ವಾ? ಹಿಂದೂಗಳಿಗೆ ಧೈರ್ಯ ಇಲ್ವಾ? ಕ್ರಿಶ್ಚಿಯನ್ರು ಇದ್ರೆ ಕೈ ಎತ್ತಿ, ಮುಸ್ಲಿಮರಿದ್ರೆ ಕೈ ಎತ್ತಿ. ನಿಮ್ಮ ಮಸೀದಿಯ ಕೆಳಗೆ, ನಿಮ್ಮ ಚರ್ಚ್ಗಳ ಕೆಳಗೆ. ಆಗ ನಾನು ಹೇಳಿದಾಗ ಹೇಳಿದ ರೀತಿಯಲ್ಲಿ ಹೂತಿರ್ಲಿಲ್ವ ನೀವು? ಶವಗಳನ್ನು ಹೂತಿರ್ಲಿಲ್ವಾ? ಇದು ಭಾರತದ ಸಂಸ್ಕೃತಿ ಅಲ್ವಾ? ಧರ್ಮಸ್ಥಳದಲ್ಲಿ ಮಾತ್ರ ಅಲ್ಲ. ಹೌದು, ಕಣ್ಣೀರು ಸುರಿಸುತ್ತಿದ್ದಾನೆ ಪೂಜಾರಿ. ಪ್ರಧಾನಿಯವರು, ಮೋದಿಯವರು ಉಂಟುಲೇ ಮೋದಿಯವರು ಬಂದಿರಬೇಕು. ಈಗ ಈಗಾಗಲೇ ಭಾರತ ದಕ್ಷಿಣ ಕನ್ನಡದಲ್ಲಿ ಮೈಸೂರಿಗೆ ಬಂದಿರುವುದು. ಮೋದಿಯವರೇ, ನಿಮಗೆ ಧೈರ್ಯ ಇದ್ದರೆ, ನಿಮಗೆ ತಾಕತ್ತಿದ್ರೆ ಹೋಗಿ ಧರ್ಮಸ್ಥಳಕ್ಕೆ ನಿಂತಲ್ಲಿ ಭಾಷಣ ಮಾಡಿ. ಮೋದಿಯವರೇ ಕೇಳಿ, ಇಲ್ಲಿ ಮಸೀದಿಗಳಲ್ಲಿ ಶವಗಳನ್ನು ಹೂತಿಡಲಿಲ್ವೋ? ದೇವಸ್ಥಾನಗಳಲ್ಲಿ ಮಾತ್ರವೋ ಅಂತ ಕೇಳಿ ಮುಸ್ಲಿಂ ಮೋದಿಯವರೇ. ಹಾಗಿರುವಾಗ ಧರ್ಮಸ್ಥಳ ಧರ್ಮಸ್ಥಳ ಅದರ ಭಕ್ತ ನಾನು. ಕುದ್ರೋಳಿ ದೇವಸ್ಥಾನದಲ್ಲಿ ಮಾತ್ರ ಭಕ್ತನಲ್ಲ ನಾನು. ಇವತ್ತು ಅಂಗಡಿಗಳಲ್ಲಿ ಕೂತುಕೊಂಡು ಭಾಷಣವನ್ನು ಕೇಳ್ತಾ ಇದ್ದೀರಿ. ಮಾತಾಡಿ, ರಸ್ತೆಗೆ ಇಳಿಯಿರಿ. ಶವಗಳನ್ನು ದೇವಸ್ಥಾನದಲ್ಲಿ, ಚರ್ಚ್ಗಳಲ್ಲಿ ಹೂತಿಡುವುದು ಭಾರತದ ಸಂಸ್ಕೃತಿ.